ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Vighnesh, Vighnesh N Lakkumane YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದಲ್ಲಿ 4 ಯುಗಗಳ ಬಗ್ಗೆ ಸಂಪೂರ್ಣವಾಗಿ ಹೇಳಲಾಗಿದೆ. ಅವುಗಳೆಂದರೆ ಸತ್ಯಯುಗ, ತ್ರೇತಾಯುಗ, ದ್ವಾಪರಾಯುಗ ಹಾಗೂ ಕಲಿಯುಗ. ಪ್ರಸ್ತುತ ಈಗ ನಾವು ಕಲಿಯುಗದಲ್ಲಿದ್ದೇವೆ ಎನ್ನುವಂತಹ ವಿಷಯ ನಮಗೆಲ್ಲರಿಗೂ ಸಹ ತಿಳಿದಿದೆ. ಕಲಿಯುಗದ ಬಗ್ಗೆ ಶ್ರೀಕೃಷ್ಣರು ಪಾಂಡವರಿಗೆ ವಿವರಿಸಿದ್ದಾರೆ. ಹಾಗಾದರೆ ಶ್ರೀಕೃಷ್ಣರು ಹೇಳಿರುವ ಪ್ರಕಾರ ಕಲಿಯುಗದ ಅಂತ್ಯ ಹೇಗಾಗಿರಲಿದೆ, ಇದರಿಂದ ನಮ್ಮ ಭೂಮಿಯ ಮೇಲೆ ಏನೆಲ್ಲ ವ್ಯತ್ಯಾಸಗಳಾಗಲಿದೆ, ಹಾಗೆ ಇದರ ನಂತರ ಬರಲಿರುವ ಸತ್ಯಯುಗ ಹೇಗಿರಲಿದೆ, ಇದನ್ನೆಲ್ಲ ನಾವು ಇವತ್ತಿನ ಈ ಒಂದು ವಿಡಿಯೋದ ಮೂಲಕ ತಿಳಿದುಕೊಳ್ಳುವಂತಹ ಒಂದು ಪುಟ್ಟ ಪ್ರಯತ್ನವನ್ನ ಮಾಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಲುಪುತ್ತದೆ. ಸ್ನೇಹಿತರೆ, ಕಲಿಯುಗವು 4,30,000ರಿಂದ 32,000 ವರ್ಷ ಕಾಲಾವಧಿಯನ್ನು ಹೊಂದಿದೆ. ಈ ಕಲಿಯುಗವು ಪ್ರಾರಂಭವಾಗಿ ಕೇವಲ 5,000 ವರ್ಷಗಳ ಅವಧಿಯಷ್ಟೇ ಆಗಿದೆ. ಅಂದರೆ ಇನ್ನು ಕಲಿಯುಗ ಮುಕ್ತಾಯವಾಗಲು 4,26,000 ವರ್ಷಗಳಷ್ಟು ಅವಧಿ ಉಳಿದಿದೆ. ಈ ಕಲಿಯುಗದ ಅಂತ್ಯದ ನಂತರ ಸತ್ಯಯುಗವು ಆರಂಭವಾಗಿರಲಿದೆ. ಸತ್ಯಯುಗದ ಕಾಲಾವಧಿಯು ಕಲಿಯುಗದ ಕಾಲಾವಧಿಗಿಂತ 4 ಪಟ್ಟು ಅಧಿಕವಾಗಿ ಇರಲಿದೆ. ಅಂದರೆ 4,32,000 ಗುಣಿಸು 4 ಅಂದರೆ ಸುಮಾರು 17,28,000 ವರ್ಷಗಳಷ್ಟು ಸತ್ಯಯುಗದ ಕಾಲಾವಧಿ ಇರಲಿದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಕಲಿಯುಗದ ಅಂತ್ಯ ಹೇಗಿರಲಿದೆ ಮತ್ತು ಸತ್ಯಯುಗದ ಆರಂಭ ಹೇಗಿರಲಿದೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ಕಲಿಯುಗದ ಅಂತ್ಯವು ಸಮೀಪಿಸುತ್ತಾ ಬರುವ ಸಮಯದಲ್ಲಿ ಮನುಷ್ಯನ ಆಯಸ್ಸು 20 ವರ್ಷಕ್ಕೆ ಇಳಿಯಲಿದೆ. ಆಗ ಕೇವಲ 5 ವರ್ಷದಲ್ಲಿ ಮಹಿಳೆಯರು ಗರ್ಭವತಿ ಆಗಲಿದ್ದಾರೆ. 16 ವರ್ಷಗಳಲ್ಲಿ ಮುಪ್ಪು ಬರಲಿದೆ. ಕೇವಲ 20 ವರ್ಷಕ್ಕೆ ಇಲ್ಲಿನ ಜನರು ಸಾಯಲಿದ್ದಾರೆ. ಹೇಗೆ ಪಾಪಿಗಳು ಹಾಗೂ ಪಾಪಕರ್ಮಗಳು ಹೆಚ್ಚಾಗುತ್ತಾ ಹೋಗುತ್ತದೆಯೋ ಹಾಗೆ ಜನರ ಆಯಸ್ಸು, ಶಕ್ತಿ, ಯೌವನಗಳು ಕಡಿಮೆಯಾಗುತ್ತಾ ಹೋಗುತ್ತದೆ. ಹೀಗೆ ದೇಹದ ಆಕಾರಗಳು ಕೂಡ ಚಿಕ್ಕದಾಗುತ್ತಾ ಹೋಗುತ್ತದೆ. ಆಕಳು ಕೂಡ ಹಾಲನ್ನು ಕೊಡುವುದನ್ನು ನಿಲ್ಲಿಸುತ್ತದೆ. ಭೂಮಿಯಲ್ಲಿ ದವಸ ಧಾನ್ಯಗಳು ಬೆಳೆಯಲಾಗುವುದಿಲ್ಲ.
ಮರಗಿಡಗಳು ಹಣ್ಣು ಹಂಪಲುಗಳನ್ನು ಬಿಡುವುದಿಲ್ಲ. ಕಾಲಕಾಲಕ್ಕೆ ಸರಿಯಾಗಿ ಮಳೆಯಾಗುವುದಿಲ್ಲ. ಮಹಾಭಾರತದಲ್ಲಿ ಹೇಳಿರುವ ಪ್ರಕಾರ ಕಲಿಯುಗದಲ್ಲಿ ಭೂಮಿಯ ತಾಪಮಾನ ಹೆಚ್ಚಾಗಿ ಎಲ್ಲ ನದಿ ಸರೋವರಗಳ ನೀರು ಆವಿಯಾಗುತ್ತದೆ. ಹೀಗೆ ಭೂಮಿಯ ತಾಪಮಾನ ಮತ್ತಷ್ಟು ಹೆಚ್ಚಾಗಿ ಜನರು ವಾಸಿಸಲು ಕಷ್ಟವಾಗುತ್ತದೆ. ನಂತರ ಭೂಮಿಯು ಸುಟ್ಟು ಹೋಗಿ ಕೆಂಪು ಕೆಂಡವಾಗುತ್ತದೆ. ಸ್ನೇಹಿತರೆ, ಇದಾದ ನಂತರ ಸುಮಾರು 12,000 ವರ್ಷಗಳ ಕಾಲ ಭೂಮಿಯ ಮೇಲೆ ಧಾರಾಕಾರವಾಗಿ ಮಳೆ ಸುರಿಯಲಿದೆ. ಇದರ ಕಾರಣದಿಂದಾಗಿ ಭೂಮಿಯು ಸಂಪೂರ್ಣವಾಗಿ ಜಲಾವೃತವಾಗುತ್ತದೆ. ಹೀಗೆ ಹೊಸ ಯುಗದ ಆರಂಭ, ಅಂದರೆ ಸತ್ಯಯುಗದ ಆರಂಭವಾಗುತ್ತದೆ. ಈ ಯುಗವನ್ನು ಸುವರ್ಣಯುಗ ಅಂತಲೂ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಈ ಯುಗದಲ್ಲಿ ಮನುಷ್ಯನ ಆಯಸ್ಸು ಸರಿಸುಮಾರು 1 ಲಕ್ಷ ವರ್ಷಗಳಷ್ಟು ಇರುತ್ತದೆ ಹಾಗೂ ಅವರ ಎತ್ತರ ಸುಮಾರು 32 ಅಡಿಗಳಷ್ಟು ಇರಲಿದೆ. ಈ ಯುಗದಲ್ಲಿ ಮನುಷ್ಯರು ವರ್ಷಾನುಗಟ್ಟಲೆ ತಪಸ್ಸನ್ನು ಆಚರಿಸಿ ದೇವಾನುದೇವತೆಗಳನ್ನು ಒಲಿಸಿಕೊಳ್ಳುತ್ತಾರೆ. ಹೀಗೆ ತಮಗೆ ಬೇಕಾದ ವರಗಳನ್ನು ಪಡೆದುಕೊಂಡು ಎಲ್ಲರಿಗೂ ಒಳ್ಳೆಯದನ್ನೇ ಮಾಡುತ್ತಾರೆ. ತಪೋಶಕ್ತಿಯನ್ನು ಹೊಂದಿರುವವರು ದೇವರೊಡನೆ ನೇರವಾಗಿ ಮಾತನಾಡುತ್ತಾರೆ. ಈ ಯುಗದಲ್ಲಿ ಕೇವಲ ಒಳ್ಳೆಯವರಿಗೆ ಮಾತ್ರ ಜನ್ಮಿಸಲು ಅವಕಾಶವಿರುತ್ತದೆ. ಕೆಟ್ಟವರು, ಕೆಟ್ಟ ವಿಚಾರದಿಂದ ತುಂಬಿರುವವರಿಗೆ ಹಾಗೂ ಪಾಪಕರ್ಮಗಳನ್ನು ಮಾಡಿದವರಿಗೆ ಇಲ್ಲಿ ಅವಕಾಶಗಳಿರುವುದಿಲ್ಲ. ಈ ಯುಗದಲ್ಲಿ ಎಲ್ಲರೂ ಸುಖ ಶಾಂತಿಯಿಂದ ಜೀವನವನ್ನು ನಡೆಸುತ್ತಾರೆ. ಈ ಯುಗದಲ್ಲಿ ಅಸತ್ಯ, ಅನ್ಯಾಯ, ಮೋಸ, ವಂಚನೆಗಳಿಗೆ ಒಂದಿಷ್ಟು ಕೂಡ ಜಾಗಗಳು ಇರುವುದಿಲ್ಲ. ಯಾಕೆಂದರೆ ಈ ಯುಗದಲ್ಲಿ ಸತ್ಯವೇ ಎಲ್ಲಕ್ಕಿಂತ ದೊಡ್ಡದಾಗಿರುತ್ತದೆ. ಈ ಯುಗದಲ್ಲಿ ಜನಿಸಿದಂತಹ ಪ್ರತಿಯೊಬ್ಬರೂ ದ್ವೇಷ, ಅಸೂಯೆ, ಸ್ವಾರ್ಥ, ದುಃಖ, ಹೊಟ್ಟೆ ಕಿಚ್ಚು ಹೀಗೆ ಹತ್ತು ಹಲವಾರು ಆಚಾರ ವಿಚಾರಗಳಿಂದ ಮುಕ್ತರಾಗಿರುತ್ತಾರೆ. ಈ ಯುಗದಲ್ಲಿ ಆಯುಧಗಳ ಬಳಕೆ ಇರುವುದಿಲ್ಲ. ಹಸಿವಾದಾಗ ತಿನ್ನಲು ಬೇಕಾದ ಹಣ್ಣು ಹಂಪಲುಗಳು, ದವಸ ಧಾನ್ಯಗಳು ತನ್ನಿಂದಲೇ ತಾನು ಬೆಳೆದುಕೊಳ್ಳುತ್ತವೆಯಂತೆ. ಆದರೆ ಈ ಯುಗದಲ್ಲಿ ಬೇಸಿಗೆ ಕಾಲ ಹಾಗೂ ಚಳಿಗಾಲ ಇರುವುದಿಲ್ಲ. ಇಲ್ಲಿ ಕೇವಲ ಮಳೆಗಾಲ ಮಾತ್ರ ಇರುತ್ತದೆ. ಆದರೆ ಅದರ ಅವಶ್ಯಕತೆ ಎಷ್ಟಿದೆಯೋ ಅಷ್ಟೇ ಬರುತ್ತದೆ. ಅವರವರ ಕೆಲಸಗಳನ್ನು ಅವರವರೇ ಮಾಡಿಕೊಳ್ಳುತ್ತಾರೆ. ಕಳ್ಳತನ, ದರೋಡೆ ಇವುಗಳಿಗೆ ಇಲ್ಲಿ ಅವಕಾಶಗಳಿಲ್ಲ. ಹೀಗಾಗಿ ಇಲ್ಲಿನ ಜನರು ಸುಖ ಶಾಂತಿಯಿಂದ ಇರುತ್ತಾರೆ. ಈ ಯುಗದಲ್ಲಿ ಯಾರೂ ಕೂಡ ಶಾರೀರಿಕ ಸುಖಕ್ಕೆ ಆಸೆಯನ್ನು ಪಡದೆ ಮಾನಸಿಕವಾಗಿ ಸಮತೋಲನದಲ್ಲಿರುತ್ತಾರೆ. ಜಪ, ತಪ, ಧ್ಯಾನಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುತ್ತಾರೆ.
ತಮ್ಮ ಜೀವನದ ಗುರಿ ಏನು ಎಂಬುದರ ಬಗ್ಗೆ ಇವರಿಗೆ ತಿಳಿದಿರುತ್ತದೆ. ಅಂದರೆ ಯಾಕಾಗಿ ತಾವು ಈ ಭೂಮಿಯ ಮೇಲೆ ಜನ್ಮವೆತ್ತಿ ಬಂದಿದ್ದೇವೆ ಎಂಬ ಸತ್ಯದ ಬಗ್ಗೆ ಅರಿವು ಅರಿತವರಾಗಿರುತ್ತಾರೆ. ಹೀಗಾಗಿ ತಮ್ಮ ಶರೀರದ ಮೇಲೆ ಅವರು ಸಂಪೂರ್ಣವಾಗಿ ನಿಯಂತ್ರಣವನ್ನು ಹೊಂದಿರುತ್ತಾರೆ. ಕಲಿಯುಗದಲ್ಲಿ ಇರುವಂತಹ ಚಿತ್ರ ವಿಚಿತ್ರವಾದ ಕಾಯಿಲೆಗಳಾಗಲಿ, ರೋಗ ರುಜಿನಿಗಳಾಗಲಿ ಸತ್ಯಯುಗದಲ್ಲಿ ಇರುವುದಿಲ್ಲ. ಹೀಗಾಗಿ ಈ ಯುಗದಲ್ಲಿ ಔಷಧಿ ಅನ್ನೋದೇ ಇರೋದಿಲ್ಲ. ಇಲ್ಲಿನ ವಾತಾವರಣವೇ ಔಷಧಿಯ ಗುಣಗಳನ್ನು ಹೊಂದಿರುತ್ತದೆ. ಈ ಸತ್ಯಯುಗದ ಜನರು ಪ್ರತಿನಿತ್ಯವೂ ಯೌವನವಾಗಿಯೇ ಇರುತ್ತಾರೆ. ಇಲ್ಲಿ ಯಾವುದೇ ಜಾತಿ ಧರ್ಮದ ಭೇದ ಭಾವ ಇರುವುದಿಲ್ಲ. ಸ್ನೇಹಿತರೆ, ಇದು ನಮ್ಮಲ್ಲಿ ಕೆಲವರಿಗೆ ಕಲ್ಪನೆ ಎನಿಸಬಹುದು. ಆದರೆ ಹಿಂದೂ ಧರ್ಮ ಹಾಗೂ ಕೆಲವು ಇತರೆ ಧರ್ಮಗಳಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಹಲವು ರೀತಿಯಲ್ಲಿ ತಿಳಿಸಲಾಗಿದೆ. ಆದರೆ ಇದೆಲ್ಲದರ ಅರ್ಥ ಒಂದೇ ಆಗಿದೆ. ಇದನ್ನು ನಂಬೋದು ಬಿಡೋದು ನಿಮ್ಮ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಮತ್ತು ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.